ಯೋಗ ನಡಿಗೆಗಳನ್ನು ಮಾಡಿಕೊಂಡು ಬರುವ. ಹಾಗೆ ಆರಾಮದಲ್ಲಿ ನಿಧಾನಕ್ಕೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಒಂದು ಸುತ್ತು ಹಾಗೆ ಬನ್ನಿ ನಿಧಾನಕ್ಕೆ. ಸ್ವಸ್ಥ. ಈಗ ಹಾಗೆ ಹಸ್ತ ಲಾಕ್ ಮಾಡಿ ಮೇಲೆ ಕೇಳಿರಿ. ಹಿಮ್ಮಡಿಯನ್ನೆತ್ತಿ ಒಂದು ಸುತ್ತು ಬನ್ನಿ. ವಾಪಸ್ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಾಗೆ ವೀರಭದ್ರಾಸನದಲ್ಲಿ ನಡಿಗೆಯನ್ನು ಮಾಡಿಕೊಂಡು ಬರುವ. ಬಲಗಾಲು ಮುಂದಕ್ಕೆ ಇಟ್ಕೊಳ್ಳಿ, 3.5 ಫೀಟ್ ಮುಂದಕ್ಕೆ ಇಟ್ಕೊಳ್ಳಿ. ಹಸ್ತ ನಮಸ್ಕಾರ ಸ್ಥಿತಿಗೆ ತನ್ನಿ. ಹಾಗೆ ಹಿಂದಿನ ಪಾದವನ್ನು ಒತ್ತಿ, ಹಿಮ್ಮಡಿ ಸಹಿತ ಪಾದ ಒತ್ತಿಟ್ಟುಕೊಳ್ಳಿ. ಎದುರಿನ ಕಾಲು ಎಲ್ ಶೇಪಿಗೆ ತನ್ನಿ. ಹಾಗೆ ಕಾಲು ನೇರ ಮಾಡಿ ಹಿಂದಿನ ಕಾಲನ್ನು ಮುಂದಕ್ಕೆ ಎಳೀರಿ. ಈಗ ಹಾಗೆ ಎಡಗಾಲು ಎಲ್ ಶೇಪಿಗೆ ತನ್ನಿ, ಹಿಂದಿನ ಪಾದ ಚೆನ್ನಾಗಿ ಒತ್ತಿ, ಹಾಗೆ ಕಾಲು ನೇರ ಮಾಡಿ ಹಿಂದಿನ ಪಾದ ಎಳೀರಿ ಮುಂದಕ್ಕೆ. ಹಾಗೆ ಮಾಡಿಕೊಂಡು ಬನ್ನಿ. ಕಾಲು ಎಲ್ ಶೇಪಿಗೆ 3.5 ಫೀಟ್ ಅಷ್ಟು ಅಂತರ ಇಟ್ಕೊಂಡು ಹಾಗೆ ಕಾಲು ನೇರ ಮಾಡಿ ಹಿಂದಿನ ಕಾಲನ್ನು ಮುಂದಕ್ಕೆ ಎಳೀರಿ. ಹಾಗೆ ಬನ್ನಿ ವಾಪಸ್, ಹಾಗೆ ಮಾಡಿಕೊಂಡು ಬನ್ನಿ. ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಮ್ಯಾಟಿನಿಂದ ಸ್ವಲ್ಪ ದೂರಕ್ಕೆ ಹಾಗೆ ಹೆಜ್ಜೆ ಹಾಕಿ, ಕಾಲು ಚೆನ್ನಾಗಿ ಎಲ್ ಶೇಪಿಗೆ ಬರ್ಲಿ ನೋಡುವ. 3.5 ಫೀಟ್ ಅಷ್ಟು ಹಾಗೆ ಪಾದವನ್ನು ಮುಂದಕ್ಕೆ ಇಟ್ಟುಕೊಳ್ಳಿ. ಇಟ್ಟ ಪಾದ ಅಲುಗಾಡಿಸಬೇಡಿ. ಎಲ್ ಶೇಪಿಗೆ ತಂದು ನೇರ ಮಾಡಿ. ಹಾಗೆ ವಾಪಸ್ ಬಂದು ಹಿಂದಿನ ಕಾಲನ್ನು ಎಳೀರಿ ಮುಂದಕ್ಕೆ. ಹಾಗೆ ನೇರ ಮಾಡಿ, ಕೈ ಹೀಗೆ ನಮಸ್ಕಾರ ಸ್ಥಿತಿಗೆ ಇರ್ಬೇಕು. ಹಾಗೆ ಬನ್ನಿ. ಹಾಗೆ ಕಾಲು ನೇರ ಮಾಡಿ ಹಿಂದಿನ ಕಾಲನ್ನು ಎಳೀರಿ. ದೊಡ್ಡ ಹೆಜ್ಜೆ ಹಾಕಿ, 3.5 ಫೀಟ್ ಹೆಜ್ಜೆ ಹಾಕಿ, ಇನ್ನು ದೊಡ್ಡ ಹೆಜ್ಜೆ ಬರಲಿ. ಹಾಗೆ ನೇರ ಮಾಡಿ, ನೇರ ಮಾಡಿ ಕಾಲು. ಹಾಗೆ ಬನ್ನಿ ವಾಪಸ್. ಹಿಂದಿನ ಪಾದ ಚೆನ್ನಾಗಿ ಒತ್ತಿ. ಹಾಗೆ ನಿಮ್ಮ ಪ್ಲೇಸಿಗೆ ಬಂದ ನಂತರ ಹಾಗೆ ವಾಪಸ್ ಬನ್ನಿ, ನಿಮ್ಮ ಪ್ಲೇಸಿನವರೆಗೆ ಬನ್ನಿ. ಈಗ ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಒಂದು ಸುತ್ತು ಬಂದ ನಂತರ ಈಗ ಹಸ್ತವನ್ನು ನೆಲಕ್ಕೆ ಕೊಡಿ. ಬಲಗಾಲು ಮುಂದಕ್ಕೆ, ಬಲ ಹಸ್ತ ಮುಂದಕ್ಕೆ ಕೊಡಿ. ಹಾಗೆ ಎಡಗಾಲು, ಎಡ ಹಸ್ತ ಮುಂದಕ್ಕೆ, ಎಡಗಾಲು ಮುಂದಕ್ಕೆ. ಕಾಲು ನೇರ ಬರ್ಲಿ. ಸೊಂಟದಿಂದ ಹಾಗೆ ದೇಹವನ್ನು ಮುಂದಕ್ಕೆ ಎಳೀರಿ. ಹಾಗೆ ಬನ್ನಿ, ಹಾಗೆ ಬನ್ನಿ. ಕಾಲು ಮಂಡಿ ಮಡಚಬೇಡಿ. ಆದಷ್ಟು ಕಾಲನ್ನು ನೇರ ಮಾಡಿ ನೋಡುವ. ಹಾಗೆ ಬನ್ನಿ. ಕಾಲು ನೇರ ಮಾಡಿ. ಹೆಜ್ಜೆ ಮುಂದಕ್ಕೆ ಇಡುವಾಗ್ಲೂ ಕಾಲ್ಗಂಟನ್ನು ಮಡಚಬೇಡಿ. ನೇರ ಮಾಡಿಕೊಂಡು ಬನ್ನಿ. ಹಾಗೆ ಹಾಗೆ ಬನ್ನಿ. ಹಾಗೆ ಬನ್ನಿ. ಕಾಲು ನೇರ ಮಾಡಿ. ಕಾಲು ನೇರ ಮಾಡಿ ಹಸ್ತವನ್ನು ಚೆನ್ನಾಗಿ ನೆಲಕ್ಕೆ ಒತ್ತಿಟ್ಟುಕೊಳ್ಬೇಕು. ಪೂರ್ತಿ ಹಸ್ತ ನೆಲಕ್ಕೆ ತಾಗಿಸಿ ಇಟ್ಟುಕೊಳ್ಳುವಂತದ್ದಾಗಿರ್ಬೇಕು. ವಾಪಸ್ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಒಂದು ಸುತ್ತು ಬನ್ನಿ ಹಾಗೆ. ಈಗ ಹಾಗೆ ಉತ್ಕಟಾಸನದಲ್ಲಿ ನಡಿಗೆಯನ್ನು ಮಾಡುವ. ಹಸ್ತ ಲಾಕ್ ಮಾಡಿ ಮೇಲೆ ಕೇಳಿರಿ. ಕಾಲನ್ನು ಮಡಚಿಟ್ಕೊಳ್ಳಿ. ಕಾಲನ್ನು ಮಡಚಿ ಹಾಗೆ ಚಿಕ್ಕ ಚಿಕ್ಕ ಹೆಜ್ಜೆ ಹಾಕಿಕೊಂಡು ಮುಂದಕ್ಕೆ ಬನ್ನಿ. ಹಾಗೆ ಮುಂದಕ್ಕೆ ಬನ್ನಿ, ಹಾಗೆ ಬನ್ನಿ. ಕಾಲು ಮಡಚಿ ಹಾಗೆ ಇಟ್ಟುಕೊಂಡಿರಿ. ಕಾಲನ್ನು ನೇರ ಮಾಡುವಂತದ್ದು ಬೇಡ. ಹಾಗೆ ಮಡಚಿಟ್ಟುಕೊಂಡು ಕಾಲಿನ ಗಂಟು ಹತ್ತಿರ ಇಟ್ಟುಕೊಂಡು ಹಾಗೆ ಬನ್ನಿ. ದೇಹವನ್ನು ನೇರ ಎಳಿರಿ. ದೃಷ್ಟಿ ಎದುರಿಗೆ ಇರಲಿ. ಹಾಗೆ ಬನ್ನಿ. ಹಾಗೆ ಬನ್ನಿ. ಕಾಲನ್ನು ಮಡಚಿ, ಕಾಲನ್ನು ಮಡಚಿ. ಕಾಲು ಗಂಟಿನ ಸಮಸ್ಯೆ ಇದ್ದಲ್ಲಿ ಜಾಗ್ರತೆ ಮಾಡಿಕೊಳ್ಳಿ. ಹಾಗೆ ಕಾಲನ್ನು ಮಡಚಿಟ್ಟುಕೊಂಡು ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಾಗೆ ನಿಧಾನಕ್ಕೆ ವಾಪಸ್ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಒಂದು ಸುತ್ತು ಬನ್ನಿ ಹಾಗೆ.
ಒಂದು ಸುತ್ತು ಬನ್ನಿ, ಹಾಗೇ ನಿಂತುಕೊಳ್ಳಿ. ಈಗ ಮುಂದಿನ ಪಾದವನ್ನು ಎತ್ತಿಟ್ಟುಕೊಂಡು ಹಿಮ್ಮಡಿಯ ಮೇಲೆ ನಡೆದುಕೊಂಡು ಬನ್ನಿ. ಹಸ್ತ ಲಾಕ್ ಮಾಡಿ ಮೇಲಕ್ಕೆ ಏಳಿರಿ. ಹಾಗೆ ಹಿಮ್ಮಡಿಯ ಮೇಲೆ ನಡೀರಿ. ನೇರ ಕಾಲು ನೇರ, ಹಾಗೆ ನಡೆದುಕೊಂಡು ಬನ್ನಿ. ಹಿಮ್ಮಡಿ ನೋವಿನ ಸಮಸ್ಯೆ ನಿವಾರಣೆಗೆ ತುಂಬಾ ಒಳ್ಳೆಯದು ತಾಡಾಸನದಲ್ಲಿ ಹಾಗೆ ಹಿಮ್ಮಡಿಯ ಮೇಲೆ ನಡೆಯುವಂಥದ್ದು, ಹಾಗೆ ಮುಂದಿನ ಪಾದದ ಮೇಲೆ ನಡೆಯುವಂಥದ್ದು, ಪಾದದ ಹೊರ ಅಂಚು, ಪಾದದ ಒಳ ಅಂಚಿನಿಂದ ಹಾಗೆ ನಡೆದುಕೊಂಡು ಬರುವಂಥದ್ದು ಹಿಮ್ಮಡಿ ನೋವಿನ ಸಮಸ್ಯೆ ನಿವಾರಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಸ್ತ ನೆಲಕ್ಕೆ ಕೊಡಿ, ಕಾಲು ನೇರ ಮಾಡಿ. ಈಗ ಸೈಡಿನಿಂದ ಹಾಗೆ ಬನ್ನಿ. ಸೈಡ್, ಬಲ ಹಸ್ತ ಮುಂದಕ್ಕೆ ಸೈಡಿಗೆ, ಹಾಗೆ ಬಲಗಾಲು, ಮತ್ತೆ ಹಾಗೆ ಎಡ ಹಸ್ತ ಎಡಗಾಲು, ಹಾಗೆ ಬನ್ನಿ. ಕಾಲು ನೇರ ಮಾಡಿ, ಹಾಗೆ ಕಾಲನ್ನು ನೇರ ಇಟ್ಟುಕೊಂಡು ಸೈಡಿಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಸ್ತವನ್ನು ನೆಲಕ್ಕೆ ತಾಗಿಸ್ಲಿಕ್ಕೆ ಪ್ರಯತ್ನ ಪಡಿ. ಸೊಂಟದಿಂದ ದೇಹವನ್ನು ಚೆನ್ನಾಗಿ ಮುಂದಕ್ಕೆ ಎಳಿರಿ. ಹಾಗೇ ಬನ್ನಿ, ಹಾಗೇ ಬನ್ನಿ, ಹಾಗೇ ಬನ್ನಿ. ಕಾಲು ನೇರ ಮಾಡಿ. ಪರ್ಫೆಕ್ಟ್ ಆಗಿ ನಿಮ್ಮ ಬಲಗೈ ಇಟ್ಟಲ್ಲಿ ಬಲಗಾಲು, ನೆಕ್ಸ್ಟ್ ಎಡಗೈ ಇಟ್ಟಲ್ಲಿ ಎಡಗಾಲು, ಹಾಗೆ ಬರಬೇಕು. ಒಂದು ಹಸ್ತ, ಒಂದು ಹೆಜ್ಜೆ, ಹಾಗೇ ಬರ್ಲಿ, ಹಾಗೇ ಬರ್ಲಿ, ಹಾಗೇ ಬರ್ಲಿ. ವಾಪಸ್ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ.
ಈಗ ಹಾಗೆಯೇ ಮಾಲಾಸನದಲ್ಲಿ ನಡಿಗೆಯನ್ನು ಮಾಡುವ. ಕಾಲನ್ನು ಮಡಚಿಬೇಕಾ, ಹಸ್ತ ಮುಂದಕ್ಕೆ ಲಾಕ್ ಮಾಡಿ ಇಟ್ಕೊಳ್ಳಿ, ಹಾಗೆ ಕೂತ್ಕೊಂಡು ಬಿಡಿ. ಈಗ ಒಂದೊಂದು ಹೆಜ್ಜೆಯನ್ನು ಹಾಗೆ ಇಟ್ಟುಕೊಂಡು ಬನ್ನಿ ಮುಂದಕ್ಕೆ. ಒಂದೊಂದು ಹೆಜ್ಜೆಯನ್ನು ಹಾಗೆ ಇಟ್ಟುಕೊಂಡು ಬನ್ನಿ, ಹಾಗೆ ಮುಂದಕ್ಕೆ ಬನ್ನಿ. ಹಿಮ್ಮಡಿಯನ್ನು ಎತ್ತಿ, ಹಿಮ್ಮಡಿ ಎತ್ತಿ ಇಟ್ಟುಕೊಂಡು ಹೆಜ್ಜೆ ಹಾಕಿ, ಹಾಗೆ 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 ಹಿಮ್ಮಡಿಯನ್ನು ಎತ್ತಿ, ಹಾಗೆ ಹೆಜ್ಜೆ ಹಾಕಿ ಬನ್ನಿ, ಹಾಗೆ ಹೆಜ್ಜೆ ಹಾಕಿ ಬನ್ನಿ. ವಾಪಸ್ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಸ್ತ ಲಾಕ್ ಮಾಡಿ ಮೇಲಕ್ಕೆ ಏಳಿರಿ. ಹಾಗೆ ಪಾದದ ಹೊರ ಅಂಚಿನಿಂದ ನಡೆದುಕೊಂಡು ಬನ್ನಿ. ಪಾದದ ಕಿರುಬೆರಳನ್ನು ನೆಲಕ್ಕೆ ತಾಗಿಸಿ ಕೈಯನ್ನು ಚೆನ್ನಾಗಿ ಎಳಿರಿ ಮೇಲಕ್ಕೆ. ಪಾದದ ಹೆಬ್ಬೆರಳನ್ನು ಎತ್ತಿಟ್ಟುಕೊಳ್ಳಿ. ಪಾದದ ಮಧ್ಯಭಾಗ ಹಾಗೆ ಎತ್ತಿಟ್ಟುಕೊಳ್ಳಿ. ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಕಿರುಬೆರಳು ತಾಗಿಸಿ ಪಾದದ್ದು. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ದಂಡಾಸನದಲ್ಲಿ ನಡಿಗೆಯನ್ನು ಮಾಡಿ 3.5 ಫೀಟ್ ಅಷ್ಟು ಕಾಲನ್ನು ಮುಂದಕ್ಕೆ ಇಡಿ. ಹಾಗೆ 3.5 ಫೀಟ್ ಕಾಲು ಮುಂದಕ್ಕೆ ಇಟ್ಟು ಹಿಂದಿನ ಪಾದ ಎತ್ತಿಟ್ಟುಕೊಂಡು ಕಾಲಿನ ಗಂಟು ನೆಲಕ್ಕೆ ತಾಗಿಸ್ಲಿಲ್ಲಕ್ಕಿಲ್ಲ, ಹಿಂದಿನ ಪಾದದ ಹಿಮ್ಮಡಿಯನ್ನು ಎತ್ತಿಟ್ಟುಕೊಳ್ಬೇಕು. ಹಸ್ತ ಸೊಂಟಕ್ಕಿಟ್ಟುಕೊಳ್ಳಿ. ಹಾಗೆ ಚೆನ್ನಾಗಿ ಕಾಲನ್ನು ಎಳಿರಿ. ಕಾಲಿನ ಗಂಟು ನೆಲದ ಹತ್ತಿರದವರೆಗೆ ಬರ್ಲಿ. ಎದುರಿನ ಕಾಲನ್ನು ಎಲ್ ಶೇಪಿಗೆ ತನ್ನಿ, ಇನ್ನಷ್ಟು ತನ್ನಿ. ಹಾಗೆ ವಾಪಸ್ ನೇರ ಮಾಡಿ ಎದುರಿನ ಕಾಲು, ಹಿಂದಿನ ಕಾಲನ್ನು ಮುಂದಕ್ಕೆ ಎಳೀರಿ. ಕಾಲು ಬದಲಿಸಿ. ಹಾಗೇ ಬನ್ನಿ, ಹಾಗೇ ಬನ್ನಿ. 3.5 ಫೀಟ್ ಅಷ್ಟು ಅಂತರ ಕೊಡಿ ಪಾದದಲ್ಲಿ. ಹಾಗೆ ಬನ್ನಿ. ಕಾಲಿನ ಗಂಟು ಆದಷ್ಟು ನೆಲದ ಹತ್ತಿರದವರೆಗೆ ಬರ್ಲಿ.
ಕಾಲಿನ ಗಂಟನ್ನು ನೆಲಕ್ಕೆ ತಾಗಿಸೋದು ಬೇಡ. ಆದಷ್ಟು ಕಾಲಿನ ಗಂಟು ಎತ್ತಿಟ್ಟು, ಹಿಂದಿನ ಕಾಲು ಗಂಟನ್ನು ಎತ್ತಿಟ್ಟು, ಕಾಲನ್ನು ಇನ್ನಷ್ಟು ನೆಲದ ಹತ್ತಿರದವರೆಗೆ ತಕೊಂಡು ಬನ್ನಿ. ಒಂದು ಸುತ್ತು ಬಂದ ನಂತರ ವಾಪಸ್ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ. ಚತುಷ್ಪಾದ ಪೀಠದಲ್ಲಿ ನಡಿಗೆ ಮಾಡಿಕೊಂಡು ಬನ್ನಿ. ನಿಮ್ಮ ಹಸ್ತವನ್ನು ನೆಲಕ್ಕೆ ಕೊಡಿ, ಪಾದ ನೆಲಕ್ಕೆ ತಾಗಿಸಿಟ್ಟುಕೊಳ್ಳಿ, ಸೊಂಟದ ಭಾಗವನ್ನು ಎತ್ತಿಟ್ಟುಕೊಳ್ಳಿ. ಹಸ್ತದ ಮುಖ ಒಳಮುಖವಾಗಿರ್ಲಿ, ಸೈಡಿಗೆ ಬೇಡ. ಹಸ್ತ ಒಳಮುಖವಾಗಿರ್ಲಿ, ಸೊಂಟ ಚೆನ್ನಾಗಿ ಎತ್ತಿಟ್ಟುಕೊಳ್ಳಿ. ಹಾಗೆ ಹಿಂದೆ ಹಿಂದೆ ಬನ್ನಿ, ತಲೆಯನ್ನು ಹಿಂದಕ್ಕೆ ಬಿಟ್ಟು ಬಿಡಿ. ಹಾಗೆ ಹಿಂದೆ ಹಿಂದೆ ಬನ್ನಿ, ಸೊಂಟವನ್ನು ಚೆನ್ನಾಗಿ ಮೇಲಕ್ಕೆ ಎಳೆದು ಎತ್ತಿಟ್ಟುಕೊಳ್ಳಿ, ತಲೆಯನ್ನು ಬಿಟ್ಟು ಬಿಡಿ. ಹಾಗೆ ಬನ್ನಿ. ನಿಮ್ಮ ಹಸ್ತದ ಬೆರಳುಗಳು ಒಳಮುಖವಾಗಿರ್ಲಿ, ಹೊರಕಲ್ಲ, ಒಳಕ್ಕಿರ್ಲಿ. ಒಳಕ್ಕೆ, ಒಳಮುಖ ಆಗಲ್ಲ, ಅದು ಹೊರಕಿದ ಹಾಗೆ. ಹಾಗೆ ಬನ್ನಿ ಹಿಂದಕ್ಕೆ, ಹಾಗೆ ಬನ್ನಿ. ಸೊಂಟವನ್ನು ಎತ್ತಿಟ್ಟುಕೊಳ್ಳಿ ಚೆನ್ನಾಗಿ. ಹಾಗೆ ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ. ಹಾಗೆ ನಿಮ್ಮ ಪ್ಲೇಸಿಗೆ ಬಂದ ನಂತರ ವಾಪಸ್ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಹಸ್ತ ಲಾಕ್ ಮಾಡಿ ಮೇಲೆ ಕೇಳಿರಿ. ಈಗ ಪಾದದ ಒಳ ಅಂಚಿನಿಂದ ಹಾಗೆ ನಡೆದುಕೊಂಡು ಬನ್ನಿ. ಪಾದದ ಹೊರ ಅಂಚು ಮೇಲಕ್ಕೆತ್ತಿ. ಹೆಬ್ಬೆರಳು ತಾಗಿಸಿ, ಕಾಲು ನೇರ ಬರಲಿ. ಕೈಯನ್ನು ಚೆನ್ನಾಗಿ ಎಳಿರಿ, ದೃಷ್ಟಿ ಎದುರಿಗೆ ಇರಲಿ. ಹಾಗೆ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ.
ಈಗ ಹಾಗೆ ಕಪ್ಪೆ ಜಿಗಿತದ ಬಲ್ಲಿ ಬನ್ನಿ. ಹಸ್ತ ನೆಲಕ್ಕೆ ಕೊಡಿ, ಲಾಕ್ ಮಾಡಿ ಇಟ್ಕೊಳ್ಳಿ. ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಸ್ತವನ್ನಿಟ್ಟು ಹಾಗೆ ಬನ್ನಿ, ಹಾಗೆ ಬನ್ನಿ. ಹಾಗೆ ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ. ಹಾಗೆ ಒಂದು ಸುತ್ತು ಬನ್ನಿ. ಹಾಗೆ ಒಂದು ಸುತ್ತು ಬಂದ ನಂತರ ಸಹಜವಾಗಿ ನಡಿಗೆಯಲ್ಲಿ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಾಗೆ ಹಿಂದೆ ಹಿಂದೆ ಹೋಗಿ ನಡೆದುಕೊಂಡು ಹೋಗಿ, ತಿರುಗಿ. ಹಿಂದೆ ಹಿಂದೆ ಬನ್ನಿ. ಹಾಗೆ ಬನ್ನಿ. ಕಣ್ಣನ್ನು ಮುಚ್ಚಿ ಒಮ್ಮೆ ವಿಶ್ರಾಂತಿ ತಗೊಳ್ಳಿ. ಈಗ ಹಸ್ತ ಮುಂದಕ್ಕೆ ಕೊಡಿ ನೆಲಕ್ಕೆ, ಅಂಬೆಗಾಲಿನಲ್ಲಿ ನಡೆದುಕೊಂಡು ಬನ್ನಿ. ಹಸ್ತ ನೆಲಕ್ಕೆ ಕೊಡಿ, ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಬಲಗೈ ಮುಂದಕ್ಕೆ, ಬಲಗಾಲು ಮುಂದಕ್ಕೆ, ಹಾಗೆ ಬನ್ನಿ. ಹಾಗೆ ಬನ್ನಿ. ವಾಪಸ್ ಬನ್ನಿ. ನಿಮ್ಮ ಪ್ಲೇಸಿಗೆ ಬಂದ ನಂತರ ಒಂದು ಸುತ್ತು ಬನ್ನಿ ಹಾಗೆ. ಹಾಗೆ ಸಿದ್ಧ ನಡಿಗೆಯಲ್ಲಿ ಬನ್ನಿ. 8 ಬರ್ದ ಹಾಗೆ ಆ ಮ್ಯಾಟಿನಿಂದ ಹಾಗೆ ಒಳಗಿನಿಂದ ಹಾಗೆ ಬನ್ನಿ. ಹಾಗೆ ಸಹಜವಾಗಿ ಒಂದು ನಡಿಗೆಯಲ್ಲಿ ಬನ್ನಿ.
ಈಗ ಹಸ್ತ ನೆಲಕ್ಕೆ ಕೊಡಿ, ಕಾಲು ನೇರ ಇರ್ಲಿ. ಹಸ್ತ ಮುಂದಕ್ಕೆ ಕೊಡಿ, ಇನ್ನಷ್ಟು ಮುಂದಕ್ಕೆ ಕೊಡಿ, ಕಾಲು ನೇರ ಬರ್ಲಿ. ಈಗ ಎರಡೂ ಪಾದವನ್ನು ಎತ್ತಿ ನಿಮ್ಮ ಹಸ್ತದ ಹತ್ರಕ್ಕೆ ತನ್ನಿ. ಜಂಪ್ ಮಾಡಿ, ಜಂಪ್ ಮಾಡಿ. ಹಾಗೆ ಕಾಲು ನೇರ ಇರಬೇಕು, ಕೂತ್ಕೊಳ್ಳಿಕ್ಕಿಲ್ಲ, ಕಾಲು ನೇರ. ಹಸ್ತ ಮುಂದಕ್ಕೆ, ಹಾಗೇ ಕಾಲು ನೇರ ಇದ್ದು ಜಂಪ್ ಮಾಡಿಕೊಂಡು ಬನ್ನಿ. ಹಾಗೆ ಹಾಗೆ ಹಾಗೆ. ಹಾಗೆ ಜಂಪ್ ಮಾಡಿ, ಕಾಲು ನೇರ ಬರ್ಲಿ. ಹಾಗೆ ಬನ್ನಿ. ಕಾಲು ನೇರ ಬರ್ಲಿ. ಜಂಪ್ ಮಾಡುವಾಗ್ಲೂ ಕಾಲು ಮಡಚಲಿಕ್ಕಿಲ್ಲ. ಹಸ್ತ ಮುಂದಕ್ಕೆ ಇಟ್ಟ ನಂತರ ಹಿಂದಿನ ಕಾಲನ್ನು ಮುಂದಕ್ಕೆ ತರಬೇಕು. ಮುಂದಕ್ಕೆ ಇಟ್ಟ ನಂತರ ಹಸ್ತ ಮತ್ತೆ ಕಾಲನ್ನು ಒಟ್ಟಿಗೆ ತರುವಂತದಲ್ಲ. ಮುಂದಕ್ಕೆ ಹಸ್ತವನ್ನು ಇಟ್ಟು ಹಾಗೆ ಜಂಪ್ ಮಾಡಿಕೊಂಡು ಬನ್ನಿ. ಹಾಗೆ ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ. ಚೆನ್ನಾಗಾಯ್ತಾ? ಹಾಗೆ ಬನ್ನಿ. ಹಸ್ತ ಇಟ್ಟ ನಂತರ ಜಂಪ್ ಮಾಡಿ, ವಾಪಸ್ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಒಂದು ಕಾಲನ್ನು ಮಡಚಿ ಒಂದು ಕಾಲಿನಲ್ಲಿ ಹೆಜ್ಜೆ ಹಾಕಿಕೊಂಡು ಬನ್ನಿ. ಬಲಗಾಲನ್ನು ಮಡಚಿ ಎಡಗಾಲಲ್ಲಿ ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಾಗೆ ಒಂದೊಂದು ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಾಗೆ ಹಾಗೆ ಬನ್ನಿ. ಈಗ ವಾಪಸ್ ಒಂದು ನಡಿಗೆಯಲ್ಲಿ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ ಒಂದು ಸುತ್ತು. ಈಗ ಹಾಗೆ ಎಡಗಾಲಿನಲ್ಲಿ ಹೆಜ್ಜೆ ಹಾಕಿಕೊಂಡು ಬನ್ನಿ, ಬಲಗಾಲನ್ನು ಮಡಚಿ ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ, ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ, ಹಾಗೆ ಬನ್ನಿ. ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ.
ಕಾಲಿನ ಗಂಟನ್ನು ನೆಲಕ್ಕೆ ತಾಗಿಸಿ, ಹಾಗೆ ಕಾಲಿನ ಗಂಟಿನ ಮೇಲೆ ನಡೆದುಕೊಂಡು ಬನ್ನಿ. ಹಸ್ತ ಲಾಕ್ ಮಾಡಿ ಮುಂದಕ್ಕೆ ಎಳೀರಿ. ಹಾಗೇ ಬನ್ನಿ ಮುಂದಕ್ಕೆ, ಹಾಗೆ ಮುಂದಕ್ಕೆ ಬನ್ನಿ. ಹಾಗೆ ಮುಂದಕ್ಕೆ ಬನ್ನಿ. ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಅಲ್ಲಿಯವರೆಗೆ ಬಂದ ನಂತರ ಎದ್ದು ನಿಲ್ಲಿ. ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಒಂದು ಸುತ್ತು ಸಹಜವಾದ ನಡಿಗೆಯಲ್ಲಿ ಬನ್ನಿ. ನಿಮ್ಮ ಪ್ಲೇಸಿಗೆ ಬಂದು ನಿಲ್ಲಿಸಿ. ಕಣ್ಣನ್ನು ಮುಚ್ಚಿ ವಿಶ್ರಾಂತಿ ತಗೊಳ್ಳಿ. ಹಸ್ತವನ್ನು ಉಜ್ಜಿ ಕಣ್ಣಿಗೆ ಶಾಖ ತಗೊಳ್ಳಿ, ಶಾಖ ಕೊಡಿ, ಕಣ್ಣಿಗೆ ಮುಖಕ್ಕೆ ಶಾಖ ಕೊಡಿ. ವಾಪಸ್ ಬನ್ನಿ.